ಇವತ್ತು ಎಲ್ಲ ಜಾತಿಯವರು ಸಮಾನವಾಗಿ ಬದುಕಾಕತ್ತೀವಿ, ಎಲ್ಲರಿಗೂ ಸವಲತ್ತುಗಳದಾವ. ಅದಕ್ಕೆ ದೇಶ ದೊಡ್ಡದು, ಸಂವಿಧಾನ ದೊಡ್ಡದು, ನಂತರ ನಮ್ಮ ನಮ್ಮ ಧರ್ಮ ದೊಡ್ಡದು. ಅದನ್ನು ನಾವು ತಿಳ್ಕೊಬೇಕು. ನಮ್ಮ ಗದಗಿನ ಜಗದ್ಗುರು ಹೇಳ್ತಿದ್ರು, ದೇಶದ ಸಂವಿಧಾನ ನಮ್ಮ ತಲೆ ಮ್ಯಾಲ, ನಮ್ಮ ನಮ್ಮ ಧರ್ಮ ಗ್ರಂಥ ನಮ್ಮ ಎದೆ ಮೇಲೆ ಅಂತ. ನೋಡಿ ಎಷ್ಟು ಅದ್ಭುತ ಮಾತು ನೋಡಿ. ಸಂವಿಧಾನ ಭಾಳ ದೊಡ್ಡದು, ಯಾಕಂದ್ರೆ ಅದು ನಮ್ಮ ದೇಶವನ್ನು ನಡೆಸ್ತೈತಿ. ಆದ್ರೆ ಇವತ್ತು ಅಂಥ ಸಂವಿಧಾನವನ್ನು ಬರಿಬೇಕಾದ್ರೆ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಬ್ರಿಟಿಷರನ್ನ ಹೊಡೆದು ಓಡಿಸೋದೇನು ದೊಡ್ಡದಲ್ಲ. ನೆನಪಿಟ್ಕೋಬೇಕು ನೀವು ಈ ಮಾತು. ಬ್ರಿಟಿಷರನ್ನ ಹೊಡೆದು ಓಡಿಸೋದೇನು ದೊಡ್ಡದಲ್ಲ, ಆದ್ರೆ ಎಲ್ಲಿ ನಾವು ಕೆಟ್ಟಿವಿ ಅಂದ್ರೆ ದೇವರ ಹೆಸರ ಮೇಲೆ ಓಸು ಜಾತಿ ಅದಾವಂತ ಅವ ಹೇಳ್ತಾನೆ. ದೇವರ ಹೆಸರ ಮೇಲೆ ಒಂದಿಷ್ಟು ಪಂಗಡ ಅದಾವಂತ, ಧರ್ಮದ ಹೆಸರ ಮೇಲೆ ಒಂದಿಷ್ಟು ಪಂಗಡ ಅದಾವಂತ, ಅವರವರ ಸಂಸ್ಕೃತಿಯ ಮೇಲೆ ಒಂದಿಷ್ಟು ಪಂಗಡ ಅದಾವಂತ. ಹಿಂಗೆ ಎಲ್ಲರೂ ಎಲ್ಲರೂ ಡಿವೈಡ್ ಆಗಿ ಡಿವೈಡ್ ಆಗಿ ಡಿವೈಡ್ ಆಗಿ ಇವರ ಇವರ ಹೊಡೆದಾಡಿ ಸಾಯ್ತಾರಂತ ಹೊರತು ಅವ್ರನ್ನ ಎಂದು ಓಡಿಸಾಕಿ ಇವರು ಸಮರ್ಥರಾಗೋದಿಲ್ಲ. ಅದಕ್ಕೆ ಭಾರತ ದೇಶ ಒಗ್ಗಟ್ಟಾಗಬೇಕಾದ್ರೆ ಭಾರತದಾಗಿರುವಂಥ ದೇವರುಗಳ ಸಂಖ್ಯೆ ಕಡಿಮೆ ಆಗ್ಬೇಕಂತ ಬರದ ಅಂಬೇಡ್ಕರ್. ಭಾಳ ಚಲೋ ಮಾತು ಬರದ ಪುಣ್ಯಾತ್ಮ. ನಮ್ಮ ದೇವರುಗಳ ಹೆಸರ ಮೇಲೆ ನೋಡ್ರಿ, ನಮ್ಮ ದೇವರು ಶ್ರೇಷ್ಠ, ನಿಮ್ಮ ದೇವರು ಕನಿಷ್ಠ, ಇವರ ಇವರ ಹೊಡೆದಾಡಿದ್ರು. ಇದಕ್ಕೊಂದು ಜೀವಂತ ಘಟನೆ ಹೇಳ್ತೇನೆ. ಕಲ್ಕತ್ತಾ ನಿಮಗೆ ಗೊತ್ತೈತಿ, ಪಶ್ಚಿಮ ಬಂಗಾಳದಾಗ ಅಲ್ಲಿ ದುರ್ಗಾ ಮಾತಾ ಜಾತ್ರೆ ಅಂತ ಆಕೈತಿ. ದೊಡ್ಡ ಪ್ರಮಾಣದಲ್ಲಿ ಎಷ್ಟು ಮಂದಿ ಕೂಡ್ತಾರಂದ್ರೆ ಅದಕ್ಕೆ 3 ಲಕ್ಷ ಮಂದಿ ಕೂಡ್ತಾರಂತ. ಅದಕ್ಕೆ ಎಷ್ಟು ಮಂದಿ? 3 ಲಕ್ಷ ಮಂದಿ. ಅಲ್ಲಿ ಲಾರ್ಡ್ ಕ್ಲೈವ್ ಅಂತ ಬರ್ತಾನೆ, ಬಹುಶಃ ಅವನ ಹೆಸರು ರಾಬರ್ಟ್ ಕ್ಲೈವ್ ಅಂತ ಕರೀತಾರೆ. ರಾಬರ್ಟ್ ಕ್ಲೈವ್, ಲಾರ್ಡ್ ಡಾಲ್ ಹೌಸಿ ಅಂತ ಬರ್ತಾನೆ, ಮೆಕಾಲೆ ಅಂತ ಬರ್ತಾನೆ, ಲಾರ್ಡ್ ಕ್ಲೈವ್ ಅಂತ ಬರ್ತಾನೆ. ಇವರೆಲ್ಲ ಬ್ರಿಟಿಷ್ ಇಂಗ್ಲೀಷ್ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಅಧಿಕಾರಿಗಳು ಇವರೆಲ್ಲ. ಆ ರಾಬರ್ಟ್ ಕ್ಲೈವ್ ಏನು ಬರಿತಾನಂದ್ರೆ, ನಾವು ಪಶ್ಚಿಮ ಬಂಗಾಳದ ಕಲ್ಕತ್ತಾದಾಗ ಬ್ರಿಟಿಷರು ಇರೋರು ಎಷ್ಟು ಮಂದಿ ಇದ್ವಿ ಅಂದ್ರೆ 300 ಮಂದಿ ಇದ್ವಿ. ನೋಡೋಣ ಎಷ್ಟು ಚಂದ ಬರಿತಾನೆ. ಬರೇ 300 ಮಂದಿ ಇದ್ವಿ ನಾವು. ಅಲ್ಲಿ ಎಷ್ಟು ಮಂದಿ ಕೂಡಿದ್ರಂದ್ರ 3 ಲಕ್ಷ ಮಂದಿ ಕೂಡಿದ್ರು. ದುರ್ಗಾ ಮಾತಾ ಜಾತ್ರೆ ಮಾಡಕ್ಕೆ ಕೂಡಿದ್ರು. ಆ 3 ಲಕ್ಷ ಮಂದಿ ಬರೀ ತೂ ತೂ ಅಂತ ಉಗುಳಿ ಊಬಿ ಬಿಟ್ಟಿದ್ರು. ನಾವು 300 ಮಂದಿ ಹ್ಯಾರಿ ಹೊಕ್ಕಿದ್ವಿ. ಆದರೂ ಅವ್ರು ಹಂಗೆ ಮಾಡಲಿಲ್ಲ. 3 ಲಕ್ಷ ಮಂದಿ 300 ಮಂದಿ ಕಂಟ್ರೋಲ್ ಮಾಡಿದ್ವಿ. ಭಾರತೀಯರನ್ನ ಒಡೆದ ಆಳಕ್ಕೆ ದೇವ್ರ ಹೆಸರ ಮೇಲೆ ಅವ್ರನ್ನ ಒಡೆದು ಬಿಟ್ರೆ ಮುಗಿದೋತು, ದೇಶ ಎಂದು ಸ್ವತಂತ್ರ ಆಗೋದಿಲ್ಲ ಅಂತ ಬರಿತಾನ ಅವನು. ಎಷ್ಟು ಅಂತ ನೋಡಿ, 3 ಲಕ್ಷ ಮಂದಿ ಅಲ್ಲೇ 300 ಮಂದಿ ಅಲ್ಲೇ ಬರೀ ಊಬಿ ಬಿಟ್ಟಿದ್ರು ನಾವು ಹಾರಿ ಹೋಗಿಬಿಡ್ತಿದ್ವಿ ಇಂಗ್ಲೆಂಡಿಗೆ ಅಂತ ನಾವು. ಆದರೂ ಸಹಿತ ಒಬ್ಬರು ನಮ್ಮನ್ನು ನೋಡಿ ಹೆದರಿದ್ರು. 3 ಲಕ್ಷ ಮಂದಿ ಈ 300 ಮಂದಿ ನೋಡಿ ಹೆದರ್ತಾರಂದ್ರೆ ನಾವು ಎಷ್ಟು ಪುಕ್ರು ಅನ್ನುವಂಥದ್ದನ್ನು ಇಟ್ಟರ ಮ್ಯಾಗ ತಿಳ್ಕೊಬೇಕು ನಾವು. ಅಂದ್ರೆ ದೇವರ ಹೆಸರ ಮೇಲೆ ನಾವು ಒಡೆದು ಹೋಗಿಬಿಡ್ತೀವಿ. ನಮ್ಮನ್ನು ದೇವರ ಹೆಸರ ಮೇಲೆ ಒಡೆದ್ರು, ಅವ್ರ ದೇವರು ಶ್ರೇಷ್ಠ ಅಂದ್ರು, ಕನಿಷ್ಠ ಇದ್ದ ದೇವ್ರು ಹೋಗಿ ಅವ್ರು ಕೂಡ ಕುಸ್ತಿ ಹಿಡಿದ್ರು. ಆ ದೇವರು ಸುಮ್ಮನೆ ಕುಂತು. ಒಂದು ಘಟನೆ ಹೇಳ್ತೇನೆ ನಿಮಗೆ, ಪ್ರಸಂಗ ಬಂತಂತ ಹೇಳ್ತೇನೆ ನಿಮಗೆ, ಸುಮ್ಮನೆ ಸಿಟ್ಟಾಗಬೇಡ್ರಿ. ಇವತ್ತು ಈ ಭಾರತ ದೇಶದೊಳಗೆ ಎಷ್ಟು ವಿಚಿತ್ರವಾಗಿ ದೇವರ ಹೆಸರ ಮೇಲೆ ಒಡೆದು ಆಳಕತ್ತಾರಪ್ಪ ಅಂತಂತಂದ್ರೆ, ನಮ್ಮ ಭಾಗದಲ್ಲಿ ಒಂದು ಊರು, ಆ ಊರಿನ ಘಟನೆ ಹೇಳ್ತೇನೆ, ಆ ಊರ ಹೆಸರು ಹೇಳಂಗಿಲ್ಲ ಸುಮ್ಮನೆ. ಇಬ್ಬರು ಹಚ್ಚೋದು ಒಬ್ಬ ಪುಣ್ಯಾತ್ಮನ ಪುರಾಣನ ಹಚ್ಚಾರ.
ನಡೆದ ಕತಿನ ಇದು. ಇವ್ರದು ಈ ಕಡೆ ವೇದಿಕೆ, ಅವ್ರದ್ದು ಅದ ಹೊಲದಾಗ ಆ ಕಡೆ ವೇದಿಕೆ. ಹೇಳಾಕ್ ಬಂದ ಶಾಸ್ತ್ರಿಗಳು ಬೇರೆ ಬೇರೆ, ಕುಂತು ಕೇಳೋ ಮಂದಿ ಬೇರೆ ಬೇರೆ. ಮತ್ತು ಇಬ್ಬರು ಒಂದೇ ಧರ್ಮದವ್ರು ಅದಾರ, ಬೇರೆ ಇಲ್ಲ. ಹಚ್ಚುದು ಒಬ್ಬವನ ಪುರಾಣನ ಹಚ್ಚಾರ. ಇಲ್ಲಿ ತೊಟ್ಲ ಕಾರ್ಯ ನಡೆದವು, ಅಲ್ಲಿ ತೊಟ್ಲ ಕಾರ್ಯ ನಡೆದವು, ಇಲ್ಲಿ ಲಗ್ನ ನಡೆದತಿ, ಅಲ್ಲಿ ಲಗ್ನ ನಡೆದತಿ. ಇವ್ರದ್ದು ಒಂದಿನ ಮಂಗಲ ಮೊದಲೈತಿ, ಅವ್ರದ್ದು ಒಂದಿನ ಮಂಗಲ ಹಿಂದಗಡೆ ಐತಿ. ಇವರು ಹ್ಯಾವಕ್ಕೆ ಬಿದ್ದು 50 ಜೋಡಿ ಸಾಮೂಹಿಕ ಲಗ್ನ ಮಾಡಕತ್ತಾರ, ಅವರು ಹ್ಯಾವಕ್ಕೆ ಬಿದ್ದು 50 ಜೋಡಿ ಸಾಮೂಹಿಕ ಲಗ್ನ ಮಾಡಕತ್ತಾರ. ಆಶ್ಚರ್ಯ ಅಂದ್ರೆ ನಾಳೆ ಅವ್ರದೈತಿ, ಇವತ್ತು ಇವ್ರದೈತಿ ಅಂದ್ರೆ ಈಚೆ ಕಡೆದವ್ರು ಹೋಗಿ ಆಚೆ ಕಡೆದವ್ರು ಒಂದು 50 ಬಣಿವಿಗೆ ಬೆಂಕಿ ಹಚ್ಚಿದ್ರು. ನಡೆದ ಕತೆನ ಹೇಳೋದು ನಾನು, 50 ಬಣಿವಿಗೆ ಬೆಂಕಿ ಹಚ್ಚಿದ್ರು. ಶರಣಬಸಪ್ಪನ ಪುರಾಣ ಮಂಗಲ ಆಗಲಿಲ್ಲ, ಹೊಡೆದಾಟ ಬಡದಾಟ ಅದು ಊರಾಗ. ಹಂಗಾರೆ 25 ದಿವಸಗಳ ಕಾಲ ಕೇಳಿದ್ದೇನು ಇವರು? ಒಬ್ಬ ಪುಣ್ಯಾತ್ಮನ ಚರಿತ್ರೆ ಹಚ್ಚಿ, ಒಬ್ಬ ಪುಣ್ಯಾತ್ಮನ ಜಾತ್ರೆ ಮಾಡಿ, ಒಬ್ಬ ಪುಣ್ಯಾತ್ಮನ ಇತಿಹಾಸವನ್ನು ಕೇಳಿ ಭಾವೈಕ್ಯತೆಯಿಂದ ಬದುಕಬೇಕಾದವರು ಅವ್ರ ಬಣಿವಿಗೆ ಇವರು ಬೆಂಕಿ ಹಚ್ಚಿದ್ರು, ಇವ್ರ ಬಣಿವಿಗೆ ಅವರು ಬೆಂಕಿ ಹಚ್ಚಿದ್ರಂದ್ರೆ ಇದು ಸುಧಾರಿಸಿದ 25 ವರ್ಷದ ಹಿಂದೆ ಆದ ಘಟನೆ. ಇನ್ನು ಮತ್ತೆ 75-80 ವರ್ಷದಿಂದ ಎಲ್ಲಿರ್ಬೇಕು ಈ ದೇಶದ ಹಣೆ ಬಾರ ಹೆಂಗಿತ್ತು? ನಮ್ಮನ್ನು ಇಷ್ಟು ದೇವರ ಹೆಸರ ಮೇಲೆ ಒಡೆದಾಳ್ತಿದ್ರು. ಬ್ರಿಟಿಷರಿಗೆ ಯಾಕೆ ಸಾಧಿಸ್ತದ ಅಂತಂದ್ರೆ ಭಾರತದವ್ರನ್ನ ಒಡೆದಾಳ್ಬೇಕಂದ್ರೆ ದೇವ್ರನ್ನ ಭೇದ ಬಿಡ್ರಿ ನೀವು. ಬೇಕಾದ್ರೆ ನೋಡ್ರಿ ನೀವು, ಶರಣಬಸವ ದೇವ್ರು ನಾಳೆ ದೇವ್ರನ್ನ ಭೇದ ಬಿಡ್ರಿ, ಅರ್ಧ ಮಂದಿ ಬರೋದಿಲ್ಲ ಇದ್ರಾಗ. ಅವ್ರವ್ರ ದೇವ್ರನ್ನ ಭೇದ ಬಿಡ್ಲಿ ಬೇಕಾರೆ ಅರ್ಧ ಮಂದಿನ ಬರೋದಿಲ್ಲ ಇದ್ರಾಗ ನೋಡ್ರಿ. ಆದ್ರೆ ವಿಚಿತ್ರ ಹೇಳ್ತೇನೆ ನಿಮಗೆ, ನನಗೆ ಭಾಳ ಕೆಟ್ಟ ಅನಿಸ್ತೈತಿ, ನೋವು ಅನಿಸ್ತೈತಿ. ಸ್ವಾತಂತ್ರ್ಯ ಹೋರಾಟದಲ್ಲಿ ಸತ್ತವರು ಲಕ್ಷ ಲಕ್ಷ ಜನ ಅಂತ. ಭಾರತ ದೇಶಕ್ಕೆ ಸ್ವತಂತ್ರ ಸಿಗುವ ಪೂರ್ವದಲ್ಲಿ 1940-47ರ ದಶಕದಲ್ಲಿ 30 ಕೋಟಿ ಜನಸಂಖ್ಯೆ ಇತ್ತಂತ ಭಾರತದ್ದು. ದೇವರು 33 ಕೋಟಿ ಇದ್ವು ಅಂತ. ಎಟ್ಟಿದ್ದು ರೀ? 33 ಕೋಟಿ ಇದ್ವು.